Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಟೈಮ್ ಬಂದುಬಿಟ್ಟು ಎಂಟು ಮುಕ್ಕಾಲು ಆಗಿದೆ. ಇವಾಗ ನನ್ನ ಮಗನ ಸ್ಕೂಲ್ಗೆ ಬಿಟ್ಟು ಬರೋಣ ಅಂತ ಹೋಗ್ತಿದ್ವಿ ನಾನು, ನನ್ನ ಮಗಳು ಮತ್ತು ನನ್ನ ಮಗ.
ಇರು ಇರು, ಓಡ್ಬೇಡ.
ಅವ್ರಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ರೆಡಿ ಮಾಡಿ ಎಂಟೂವರೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಅರ್ಜೆಂಟ್ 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 ಮಾಡುವಷ್ಟರಲ್ಲಿ ಎಂಟು ಮುಕ್ಕಾಲು ಆಗೋಗಿತ್ತು. ಅಂದರೆ ಮನೆಯಿಂದ ಕ್ರಾಸ್ವರೆಗೂ ನಡ್ಕೊಂಡು ಹೋಗಬೇಕು, ಮನೆ ಹತ್ರ ಯಾವುದೇ ಆಟೋ ಬರೋದಿಲ್ಲ ಅಂತ ಕ್ರಾಸ್ವರೆಗೂ ನಡ್ಕೊಂಡು ಹೋಗಬೇಕು.
ಮಾಡು.
ಮಕ್ಕಳಿರೋದ್ರಿಂದ ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಆದರೂ ನೋಡಿ ನನ್ನ ಮಕ್ಕಳು ಓಡ್ತಿದ್ದಾರೆ.
ನಿಧಾನಕ್ಕೆ.
ಈ ರೋಡಲ್ಲಿ ಗಾಡಿಗಳು ಓಡಾಡೋದು ಕಡಿಮೆ, ಅದಕ್ಕೆ ನನ್ನ ಮಕ್ಕಳು ಓಡ್ತಿದ್ದಾರೆ. ಆಟ ಆಡ್ಕೊಂಡು ಹೋಗಲಿ ಫ್ರೀಯಾಗಿ ಅಂತ ಬಿಟ್ಬಿಟ್ಟಿದ್ದೆ ನಾನು. ಅವ್ರು ಹೆಂಗೆ ಅಂದರೆ ಗಾಡಿಗಳು ಬಂದ ತಕ್ಷಣ ನನ್ನ ಹತ್ರ ಓಡಿ ಬಂದುಬಿಡ್ತಾರೆ, ಇಲ್ಲ ಸೈಡಿಗೆ ನಿಂತ್ಕೊಂಡು ಬಿಡ್ತಾರೆ. ನೋಡಿ ಅಲ್ಲಿವರೆಗೂ ನೋಡ್ತಾ ಇದ್ದೀನಿ, ಯಾವುದೇ ರೀತಿ ಗಾಡಿಗಳು ಬರ್ತಿಲ್ಲ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಸ್ವಲ್ಪ ಮಳೆ ಬರೋ ಥರ ಆಗಿರೋದ್ರಿಂದ ಸಡನ್ನಾಗಿ ಮಳೆ ಬಂದುಬಿಟ್ರೆ ನೆಂದು ಬಿಡ್ತಾರೆ ಮಕ್ಕಳು ಅಂಥೇಳಿ ಮಳೆ ಇಲ್ಲದೆ ಇರುವಾಗಲೇ ಬೇಗ ಬೇಗ ಕರ್ಕೊಂಡು ಹೋಗ್ತಿದ್ದೆ ನಾನು. ನೋಡಿ ಇಲ್ಲಿ ತನಕ ನಡ್ಕೊಂಡು ಬಂದ್ವಲ್ಲ, ಇಲ್ಲಿ ಮುಂದೆ ಕ್ರಾಸ್ಗೆ ಆಟೋ ಇರೋದು ನೋಡ್ಬೋದು. ನನ್ನ ಮಕ್ಕಳು ಮತ್ತು ನನ್ನ ಮಗ ಇಬ್ಬರು ಕೂಡ ಹಾಯ್ ಮಾಡ್ತಿದ್ದಾರೆ.
ಹಾಯ್ ಮಾಡು.
ನಿಮ್ಮ ಮೋಡ ಆಗಿಬಿಟ್ರೆ ಭಯ ಅನಿಸುತ್ತೆ, ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ. ಸಡನ್ನಾಗಿ ಬಿಸಿಲು ಬಿದ್ದುಬಿಡುತ್ತೆ, ಮಳೆನೂ ಬಂದುಬಿಡುತ್ತೆ. ಅದಕ್ಕೆ ಭಯ ಆಗಿಬಿಟ್ಟು ಬೇಗನೆ ಕರ್ಕೊಂಡು ಹೋಗ್ತಿದ್ದೆ ನಾನು. ಆದರೂ ಎಂಟು ಬೇಗ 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 ಅಂದ್ಕೊಂಡ್ರು ಎಂಟೂವರೆ ಅಂದ್ಕೊಂಡು ಎಂಟು ಮುಕ್ಕಾಲ್ಗೆ ಬಂದುಬಿಟ್ಟಿತ್ತು. ಈ ಕ್ರಾಸಿಗೆ ಬರುವಷ್ಟರಲ್ಲಿ ಒಂಬತ್ತು ಗಂಟೆ ಆಗೋಗಿತ್ತು ಟೈಮು. ಇವಾಗ ನೋಡಿ ಮುಂದೆ ಹೋದ್ರೇ ಆಟೋಗಳು ಬರುತ್ತೆ. ಅಲ್ಲಿ ಸ್ಟ್ರೈಟ್ ಕ್ರಾಸ್ ಇರೋದ್ರಿ ರೋಡ್ ಇರೋದ್ರಿಂದ ಸ್ಟ್ರೈಟಾಗೆ ಹೋಗ್ಬಿಡ್ತವೆ ಆಟೋಗಳು, ಈ ಕಡೆ ಒಳಗಡೆ ಬರೋದಿಲ್ಲ. ಆ ಕ್ರಾಸಿಗೆ ಹೋಗ್ಬಿಟ್ಟೆ ಆಟೋ ಹಿಡಿಬೇಕು. ಅಲ್ಲಿ ಹೋಗ್ಬಿಟ್ಟು ಆಟೋ ಹಿಡ್ಬಿಟ್ಟು ಕೂತ್ಕೊಂಡೆ ನಾನು. ಸ್ಪೀಡಾಗಿ ಹೋಗ್ತಿದ್ದಾರೆ ಅವಣ್ಣ ಕೂಡ. ನನ್ನ ಮಕ್ಳಿಗೆ ಇಬ್ಬರಿಗೂ ಕೂರಿಸ್ಬಿಟ್ಟಿದ್ದೆ, ಇಲ್ಲೇ ಕೆಳಗಡೆ ಸೀಟ್ ಮೇಲೇ ಕೂರಿಸ್ಬಿಟ್ಟಿದ್ದೆ. ನಾನು ಕೂಡ ಕೂತ್ಕೊಂಡು ಹೋಗ್ತಿದ್ವಿ ನಾವು. ಹೋಗ್ಬೇಕಾದ್ರೆ ನೋಡಿ ನನ್ನ ಮಗಳು ಸೈಡ್ ಕಣ್ಣಿಂದಾನೇ ನೋಡ್ತಿದ್ದಾಳೆ. ಅಲ್ಲೂ ಕೂಡ ಹಾಯ್ ಮಾಡು ಅಂತ ಹೇಳಿದೆ ನಾನು, ಹಾಯ್ ಮಾಡಿದ್ಲು ಇಬ್ಬರು ಕೂಡ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸರ್ಕಲ್ ಹತ್ರ ಅಂದರೆ ಅವ್ರ ಸ್ಕೂಲ್ ಇರೋ ಕ್ರಾಸ್ಗೆ ಇಳಿದ್ಬಿಟ್ಟು ಬೇಕ್ರಿಯಲ್ಲಿ ಅಂದರೆ ಟೈಮ್ ಇತ್ತು, ಒಂಬತ್ತು ಐದು ನಿಮಿಷಕ್ಕೆ ರೀಚ್ ಆದ್ವಿ ನಾನು. ಇನ್ನೂ ಟೈಮ್ ಇರೋದ್ರಿಂದ ಅವ್ರಿಗಿಬ್ಬರಿಗೂ ಕೂಡ ಒಂದೊಂದು ಡೈರಿ ಮಿಲ್ಕ್ ಕೊಡಿಸ್ಬಿಟ್ಟು ಅಲ್ಲಿ ಕ್ಲೋಸ್ ಇರೋ ಅಂಗಡಿ ಮುಂದೆನೇ ಕೂರಿಸಿದೆ ನಾನು. ಇಬ್ಬರು ಕೂಡ ತಿಂತಿದ್ದಾರೆ.
ಎಲ್ಲಿಗೆ ಬಂದಿ? ಲೇಟ್ ಆಯ್ತು.
ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಇಬ್ಬರಿಗೂ ತಿನ್ನಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಂದ್ವಿ ನಾವು ಸ್ಕೂಲ್ ಹತ್ರ. ಇಲ್ಲಿ ನನ್ನ ಮಗಳು ಮತ್ತು ನನ್ನ ಮಗ ಇಬ್ಬರು ಕೂಡ ಗ್ರೌಂಡಲ್ಲಿ ಓಡಾಡ್ಕೊಂಡು ಆಟ ಆಡ್ತಿದ್ದಾರೆ ಸ್ಕೂಲ್ ಫ್ರಂಟ್ಗೆ ಇದರಲ್ಲಿ ಸ್ಪೇಸಲ್ಲಿ. ಅಂದರೆ ಇನ್ನೂ ಹತ್ತು ನಿಮಿಷ ಟೈಮ್ ಇರೋದ್ರಿಂದ ಒಂದು ಹತ್ತು ನಿಮಿಷ ಅಲ್ಲಿ ಆಚೆ ಕಡೆ ಕೂತ್ಕೊಂಡು ಅವ್ರಿಗಿಬ್ಬರಿಗೂ ಆಟ ಆಡಿಸ್ತಿದ್ದೆ ನಾನು. ನೋಡಿ, ಇಬ್ಬರು ಕೂಡ ಮಾತಾಡಿಕೊಂಡು ನಡೆದಾಡ್ಕೊಂಡು ಆಟ ಆಡ್ತಿದ್ದಾರೆ ಇಬ್ಬರು. ಆಟ ಆಡಲಿ ಇನ್ನೊಂದು ಹತ್ತು ನಿಮಿಷ ಅಂತಲೇ ಬಿಟ್ಟಿದ್ದೆ ನಾನು. ಅಂದರೆ ಅವ್ರ ಫ್ರೆಂಡ್ಸ್ ಯಾರೂ ಬಂದಿರಲಿಲ್ಲ, ಒಬ್ಬನೇ ಬಂದಿದ್ದ. ಇರಲಿ ಬಿಡು, ಇನ್ನೊಂದು ಹತ್ತು ನಿಮಿಷ ನಾನೇ ಕೂತ್ಕೊಂಡು ಆದರೆ ಹೋದರೆ ಆಯಿತು ಅಂತ ಇಬ್ಬರಿಗೂ ಕೂಡ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೆ ನಾನು ಇಲ್ಲಿ ಆಚೆ ಕಡೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ ಇಬ್ಬರು ಕೂಡ, ನೋಡ್ಬೋದು. ಅವರಿಬ್ಬರು ಆಟ ಆಡ್ತಿರೋದನ್ನ ನೋಡಿಕೊಂಡು ಕೂತ್ಕೊಂಡಿದ್ದೆ ನಾನು. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಬಾಯ್. ಹೋಗೋದ ನಾವು? ನೀಟಾಗಿ ಎಲ್ಲನೂ ಬರ್ಕೊಂಡು ಬರಬೇಕು. ಹ್ಞೂ, ಉಪ್ಪ ಕೊಡು. ಹೋಗ್ಲಾ? ನೋಡ್ಬೋದು ಫ್ರೆಂಡ್ಸ್, ನಮ್ಮ ಮಗನಿಗೆ ಬಿಟ್ಟು ಬಂದೆ. ಅಂದರೆ ಅವ್ರ ಅಪ್ಪಾಜಿ ಸ್ವಲ್ಪ ಆಚೆ ಹೋಗಿರೋದ್ರಿಂದ ನಾನು ಹೋಗಿದ್ದೆ ಇವತ್ತು. ಇವಾಗ ತಿಂಡಿ ತಿಂದೇನೆ ಹೋಗ್ಬಿಟ್ಟಿದ್ದೆ ನಾನು. ಅವ್ರಿಗೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ರೆಡಿಯಾಗಿ, ಅಂದರೆ ಮನೆಯಿಂದ ಇಲ್ಲಿ ಕ್ರಾಸಿಗೆ ಬಂದು ಆಟೋ ಹಿಡಿಬೇಕು ನಾವು, ಅದಕ್ಕೆ ಲೇಟ್ ಆಗಿಬಿಡತ್ತೆ ಅಂತ ಹಾಗೆ ಬಂದುಬಿಟ್ಟಿದೆ. ಮಳೆ ವಾತಾವರಣ, ಅಂದರೆ ಸ್ವಲ್ಪ ಮಳೆ ಬರೋ ಥರ ಇರೋದ್ರಿಂದ ಬೇಗ ಬಿಟ್ಟು ಬಂದರೆ ಆಗಿಬಿಡುತ್ತೆ ಅಂತ ಒಂಬತ್ತು ಗಂಟೆಗೆ ಅವ್ರ ಸ್ಕೂಲ್ ಹತ್ರ ರೀಚ್ ಆಗಿಬಿಟ್ಟಿದ್ದೆ ನಾವು. ಹಾಂ, ರೀಚ್ ಆಗಿಬಿಟ್ಟಿದ್ವಿ. ಒಂಬತ್ತು ಇಪ್ಪತ್ತಕ್ಕೆ ನಾನು ಆಚೆ ಬಂದೆ. ಅಂದರೆ ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು ನಾನು ಆಚೆ ಬಂದೆ. ಅಂದರೆ ಸಡನ್ನಾಗಿ ಮಳೆ ಬಂದುಬಿಟ್ರೆ ಹೋಗೋಕ್ಕಾಗಲ್ಲ. ಮನೆಯಿಂದ ನಡ್ಕೊಂಡು ಬಂದು ಇಲ್ಲಿ ಕ್ರಾಸ್ಗೆ ಆಟೋ ಹಿಡಿಯೋದ್ರಿಂದ ನಡ್ಕೊಂಡು ಬರುವಷ್ಟರಲ್ಲಿ ಮಳೆಯೆಲ್ಲ ಸ್ವಲ್ಪ ನೆಂದೇ ಬಿಡ್ತೀವಿ. ಅದಕ್ಕೆ ಮಕ್ಳು ಸ್ವಲ್ಪ ಮಳೆ ಬರೋ ಥರ ಇರೋದ್ರಿಂದ ಬೇಗನೆ ರೆಡಿ ಆಗಿಬಿಟ್ಟು ಬಂದುಬಿಟ್ಟಿದೆ. ಇವಾಗ ತಿಂಡಿ ತಿನ್ನಬೇಕು. ಸಪ್ಪೆ ಮಖ ಮಾಡ್ಕೊಂಡಿದ್ದಾಳೆ. ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ನಿನಗೂ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ ನೋಡಿಲಿ ಏನು ಹೇಳು, ಸ್ಕೂಲಿಗೆ ಹೋಗಲಿಲ್ಲ ಅಂದರೆ ಏನು ಮಾಡ್ತೀನಿ ಹೇಳು? ಹಾಂ, ಇಂಜೆಕ್ಷನ್ ಮಾಡಿಸ್ತೀನಿ ಅಂತ ಹೇಳಿದ್ಕೆ ಅಳಲ್ಲ ಅಂತ ಹೇಳ್ತಿದ್ದಾಳೆ. ಬಟ್ ನೋಡಬೇಕು. ಬಿಟ್ಟು ಬರ್ತೀನಿ. ತಿಂಡಿ ತಿಂದು ಅವಳಿಗೆ ಬಿಟ್ಟು ಬರಬೇಕು. ಬಿಟ್ಟು ಬಂದಾದಮೇಲೆ ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮತ್ತೆ ಅವಳಿಗೆ ಕರೆಯೋದಕ್ಕೆ ಹೋಗಬೇಕು. ಬಂತು ಮನೆ, ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೆ, ಅಲ್ಲಿ ಹೋಗ್ಬೇಕು. ಬಸ್ ಹೋಗ್ತಿದೆ ಅಲ್ಲಿ, ಅಲ್ಲಿ ಹೋಗ್ಬೇಕು. ನೋಡ್ಬೋದು ಫ್ರೆಂಡ್ಸ್, ಬಂದ್ವಿ ಮನೆಗೆ.
ಈ ಮಳೆಗೆ ನೆನ್ನೆ ತೊಳೆದಿರೋ ಯಾವ ಬಟ್ಟೆನೂ ಒಣಗಿಲ್ಲ ನೋಡಿ, ಹಂಗೆ ಆಚೆ ಹಾಕಿದ್ದೀನಿ. ಹಿಂದೆಗಡೆ ಸ್ವಲ್ಪ ಇದೆ. ನೋಡ್ಬೋದು ಫ್ರೆಂಡ್ಸ್, ಮನೆಗೆ ಬಂದೆ. ಆಚೆ ಕಡೆನೂ ಸ್ವಲ್ಪ ಬಟ್ಟೆ ಹಾಕಿದ್ದೀನಿ, ಮನೆ ಒಳಗಡೆನೂ ಸ್ವಲ್ಪ ಬಟ್ಟೆ ಹಾಕಿದ್ದೀನಿ, ಮತ್ತು ಹಿಂದೆಗಡೆನೂ ಸ್ವಲ್ಪ ಬಟ್ಟೆ ಹಾಕಿದ್ದೀನಿ. ಅಂದರೆ ಹಬ್ಬಕ್ಕೆ ಅಂತ ಊರಿಗೆ ಹೋಗ್ಬಿಟ್ಟಿದ್ವಲ್ಲ, ಜಾಸ್ತಿ ಬಟ್ಟೆ ಇತ್ತು ಅಂತ ಎಲ್ಲನೂ ವಾಶ್ ಮಾಡಿಬಿಟ್ಟೆ ನೆನ್ನೆ. ಅದು ಯಾವುದು ಒಣಗಲಿಲ್ಲ. ಮಳೆ ಬರೋದು ನಿಲ್ಲೋದು, ಬರೋದು ನಿಲ್ಲೋದು. ನೋಡಿ ಇಲ್ಲೂ ಸ್ವಲ್ಪ ಇದೆ, ಮೇಲ್ಗಡೆ ಹಾಕಿದ್ದೆ, ಸ್ವಲ್ಪ ಬಿಸಿಲು ಬಿದ್ದಿದ್ದಕ್ಕೆ ಮೇಲೆ ಹಾಕಿದ್ದೆ. ಮತ್ತೆ ಎಲ್ಲ ಮಳೆ ಬಂದು ನಾನು ಅವಳಿಗೆ ಬಿಡೋಕ್ಕೆ ಹೋದಾಗ ಫುಲ್ಲು ಮಳೆ ಬಂದು ಎಲ್ಲ ಬಟ್ಟೆನೂ ನೀರು ಫುಲ್ಲು ಒದ್ದೆ ಆಗಿಬಿಟ್ಟಿತ್ತು. ನೋಡಿ ಇವಾಗ ಒಂದು ಸೆಕೆಂಡ್ ನಾವು ಮನೇಲಿ ಬಂದಿದ್ದೀವಿ, ಆಚೆ ಕಡೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತಾದರೂ ಸ್ವಲ್ಪ ಬಿಸಿಲು ಬಿದ್ದರೆ ಬಟ್ಟೆ ಎಲ್ಲ ಒಣಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಿಂಡಿ ತಿನ್ನಬೇಕು. ಬಂದಿದ್ದ ತಕ್ಷಣ ನೋಡಿ ನಮ್ಮ ರಾಣಿ ಕೂತ್ಕೊಂಡು ಬಿಟ್ಟಿದ್ದಾಳೆ ಅಲ್ಲಿ. ತಿಂಡಿ ತಿಂದ್ಬಿಟ್ಟು ನೋಡೋಣ, ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ಪಲಾವ್ ಮಾಡಿದ್ದೀನಿ ಸ್ವಲ್ಪ, ತಿನ್ನೋಣ ಬನ್ನಿ. ಬೇಗ ಬೇಗ ತಿಂಡಿ ತಿನ್ಕೊಂಡ್ಬಿಟ್ಟು ಅವಳಿಗೆ ಬರ್ತೀನಿ. ನೋಡ್ಬೋದು ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಅವಳಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ಬಾಟ್ಲ್ ಇಟ್ಕೊಂಡು ನಿಂತಿದ್ದಾಳೆ. ಬನ್ನಿ, ಅವಳಿಗೂ ಬಿಟ್ಟು ಬಂದರೆ ವಾಪಸ್ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೋಬೋದು. ಬಿಸಿಲಂತೂ ಬಿದ್ದಿಲ್ಲ ಇವತ್ತು ಇನ್ನು. ಎಲ್ಲಿಗೆ ಹೋಗ್ತಾ ಇದ್ದಿ? ಹಾಂ, ಮುಖ ನೀಟಾಗಿ ಮಾಡು. ಬಿಟ್ಟು ಬರ್ತಿದ್ದೀನಿ, ಹೋಗ್ತಿದ್ದೀನಿ ಈಗ. ಕ್ಲೈಮೇಟ್ ಅಂತೂ ಫುಲ್ಲು ಕೋಲ್ಡ್ ಇದೆ, ಮಳೆ ಬರೋ ಥರನೇ ಇದೆ ಇನ್ನು. ಸ್ವಲ್ಪ ಜಿಟಿ ಜಿಟಿ ಬಂದು ಮತ್ತೆ ನಿಂತೋಯ್ತು. ಇವಾಗ ಮತ್ತೆ ಮೋಡ ಆಗಿದೆ ಫುಲ್ಲು. ಕೆಳಗೆ ನೋಡ್ಬಿಟ್ಟು ಬಾ. ನೋಡ್ಬೋದು ಫ್ರೆಂಡ್ಸ್, ಬಿಟ್ಟು ಬಂದೆ, ಮಳೆ ಸ್ಟಾರ್ಟ್ ಆಯಿತು. ಏನು ಇನ್ನೂ ಎರಡು ದಿನ ಬಟ್ಟೆ ಒಣಗಲ್ಲ ಅನಿಸುತ್ತೆ. ಸ್ಟಾರ್ಟ್ ಆಗಿದೆ, ಜೋರಾಗಿ ಇದೆ ಮಳೆ. ನೋಡ್ಬೋದು ಇಲ್ಲಿ ಪಾರ್ಕ್ ಹತ್ರ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ.
ನೋಡ್ಬೋದು ಫ್ರೆಂಡ್ಸ್, ಕರ್ಕೊಂಡು ಬಂದೆ ಅವಳಿಗೆ. ಅಂದರೆ ವಿಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ ಆಗಲೇ. ಸ್ವಲ್ಪ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಹನ್ನೆರಡು ಗಂಟೆಗೆ ಬಿಡ್ತೀನಿ ಬೇಗ ಇವತ್ತು ಅಂತ ಹೇಳಿದ್ದಕ್ಕೆ ಬೇಗ ಕರ್ಕೊಂಡು ಬಂದ್ಬಿಟ್ಟೆ. ಬಾಟಲು, ಬ್ಯಾಗು, ಅಲ್ಲೇ ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ರು, ತಿನ್ನಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ನೋಡಿ, ಹೋಗುವಾಗ ಅಳ್ತಿರ್ತಾಳೆ, ಬರುವಾಗ ನಗ್ತಿರ್ತಾಳೆ ಅವಳು. ನೋಡ್ಬೋದು ಫ್ರೆಂಡ್ಸ್, ಮನೆಗೆ ಬಂದ್ವಿ. ಇದು ಮಳೆ ಕ್ಲೈಮೇಟ್ ಇರೋದ್ರಿಂದ ತುಂಬಾ ಸೆಕೆ ಇದೆ, ತುಂಬಾ ಸೆಕೆ ಇದೆ. ಇವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ತೆಗ್ದಿದ್ದೀನಿ, ಕಟ್ ಮಾಡಬೇಕು. ನೋಡಿ, ಚೆನ್ನಾಗಿದೆ ಪೀಸ್, ಒಂಥರ ರಿಚ್ ಲುಕ್ಕಲ್ಲಿದೆ. ಇದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋಣ ಅಂತ ತೆಗ್ದಿದ್ದೀನಿ. ಲೈನಿಂಗ್ ಪೀಸು ಇದೆ, ಇವಾಗ ಕಟ್ ಮಾಡಬೇಕು. ಇದನ್ನು ಕಟ್ ಮಾಡಿ ನೋ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಕಟ್ಟಿಂಗ್ ಹೇಗೆ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.